ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 41ನೆಯ ಶ್ಲೋಕ. ಭವಾನಿ ಭಾವನಾಗಮ್ಯ ಭವಾರಣ್ಯಕುಟಾರಿಕಾಂ ಭದ್ರಪ್ರಿಯಾ ಭದ್ರಮೂರ್ತಿ ಭಕ್ತ ಸೌಭಾಗ್ಯದಾಯಿನಿ. ಭವಾನಿ ಅಂದರೆ ಭವನ ರಾಣಿ, ಭವವನ್ನು ಸದಾಕಾಲವೂ ಅನುಸರಿಸುತ್ತಿರುವ ರಾಣಿ ಭವಾನಿ. ಭಕ್ತರಾದ ತನ್ನ ಸಾಧಕರಿಗೆ ಸಕಲ ಭೋಗ ಭಾಗ್ಯಗಳನ್ನು ಕರುಣಿಸಿ ಅವರಿಗೆ ಮಾನಸಿಕ ಶಾರೀರಿಕ ಸಂತೃಪ್ತಿಯನ್ನು ಪರಿಪೂರ್ಣವಾಗಿ ಪ್ರಸಾದಿಸಿ ಇನ್ನು ಇಹಪರವಾದ ಕೋರಿಕೆಗಳು ಬೇಡ, ಮುಕ್ತಿ ಮಾರ್ಗವನ್ನು ಅರಸೋಣ, ಈ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಎನ್ನುವ ಜ್ಞಾನವನ್ನುಂಟು ಮಾಡಿ ಅನುಭವಿಸಿದ ಭೋಗಗಳ ಬಗ್ಗೆ ಒಳಗೊಳಗೆ ವೈರಾಗ್ಯವೇರ್ಪಡುವಂತೆ ಮಾಡಿ ಮುಕ್ತಿ ಪಥದೆಡೆಗೆ ಜ್ಞಾನ ಮಾರ್ಗದ ಕಡೆಗೆ ಅವರ ಮನಸ್ಸನ್ನು ಮರಳುವಂತೆ ಮಾಡುವ ತಾಯಿ ಭವಾನಿ. ನೋಡಿ, ಭವಾನಿ ಅನ್ನೋ ಒಂದು ಪದದಲ್ಲಿ ಎಷ್ಟು ಅರ್ಥ ಇದೆ. ಈಗ ಭವಾನಿಯನ್ನು ಆರಾಧಿಸುವವರಿಗೆ ಏನಾಗುತ್ತೆ ಅಂತ ನೋಡೋಣ. ಭವಾನಿ ಎಂದು ಆರಾಧಿಸುವವರಿಗೆ ಭೋಗಗಳಿಗೆ ಕೊರತೆ ಇಲ್ಲ ಅಂತ ಹೇಳ್ತಾಳೆ ಇಲ್ಲಿ ಈ ಒಂದು ಶ್ಲೋಕದಲ್ಲಿ. ಹಾಗೆ ಅವರು ಪತನವಾಗದಂತೆ ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುವುದಕ್ಕೆ ಮನುಷ್ಯನಾದವನು ಮಾಡಬೇಕಾದ ಕರ್ತವ್ಯಗಳು, ಅಧಿಕಾಧಿಕವಾಗಿ ಭೋಗಗಳು ಬೇಕು ಎಂದು ಧಾವಿಸಲು ಪ್ರಾರಂಭಿಸಿದರೆ ಇನ್ನು ಆ ಓಟಕ್ಕೆ, ಆ ಒಂದು ಕ್ರಮಕ್ಕೆ ಕೊನೆ ಇರೋದಿಲ್ಲ. ಅದೇ ಆ ವ್ಯಕ್ತಿಯ ಆಧ್ಯಾತ್ಮಿಕ ಪತನಕ್ಕೆ ದಾರಿಯಾಗುತ್ತದೆ. ಸ್ಥಾನೇಶ್ವರ ಆದ ಪೀಠಾಧಿಷ್ಠಾನ ದೇವತೆ ಭವಾನಿ ಎಂದು ಪುರಾಣಗಳಲ್ಲಿ ಇದೆ. ಶ್ರೀಮಾತೆ ಭಾವನಾಗಮ್ಯ, ಭವಾನಿ ಭಾವನಾಗಮ್ಯ. ನಾವು ಯಾವ ರೂಪದಲ್ಲಿ ಆ ತಾಯಿಯನ್ನು ಭಾವಿಸುತ್ತೇವೋ, ಯಾವ ನಾಮದಲ್ಲಿ ಸಾಧನೆ ಮಾಡುತ್ತೇವೋ ಆ ರೂಪವು ನಾಮವೂ ರೂಪ ತಳೆದು ನಮ್ಮ ಭಾವನೆಗಳಲ್ಲಿ ತಾಯಿ ಸಾಕ್ಷಾತ್ಕಾರಗೊಳ್ಳುತ್ತಾಳೆ. ಹಾಗೆ ಆ ತಾಯಿ ತನ್ನ ಭಕ್ತರಿಗೆ ನಿರಂತರವಾಗಿ ಭದ್ರತೆಯನ್ನು ಒದಗಿಸುತ್ತಾಳೆ. ತನ್ನನ್ನು ನಂಬಿ ಆರಾಧಿಸುವವರಿಗೆ ಭದ್ರತೆಯನ್ನು ನೀಡುತ್ತಾಳೆ. ಅವರಲ್ಲಿರುವ ಅಭದ್ರತಾ ಭಾವವನ್ನು ದೂರ ಮಾಡ್ತಾಳೆ. ಅಷ್ಟೇ ಅಲ್ಲ ವೀಕ್ಷಕರೇ, ಅರಿಶಿನ, ಕುಂಕುಮ, ಹೂವು ಮತ್ತು ಹವಳ, ಸ್ಫಟಿಕ ಮೊದಲಾದ ಭದ್ರ ವಸ್ತುಗಳು, ಅಂದರೆ ಮಂಗಳಕರವಾದ ವಸ್ತುಗಳು ಆ ತಾಯಿಗೆ ಪ್ರಿಯವಾದದು. ಇವೆಲ್ಲ ಸ್ತ್ರೀಯ ಸೌಭಾಗ್ಯವನ್ನು ಇಮ್ಮಡಿಗೊಳಿಸುವ ವಸ್ತುಗಳು. ಬಡ ಮುತ್ತೈದೆ ಕಾಲಿಗೆ ಸಹ ಅರಿಶಿನ, ಹಣೆಯಲ್ಲಿ ಕುಂಕುಮ, ಕತ್ತಿನಲ್ಲಿ ಅರಿಶಿನ ದಾರದಲ್ಲಿರುವ ಮಂಗಳಸೂತ್ರ ಅಂದರೆ ಮಾಂಗಲ್ಯ, ಇವೇ ಆಭರಣಗಳು. ಆ ಮುತ್ತೈದೆ ಅರಿಶಿಣದ ಒಂದು ಮುದ್ದೆಯಲ್ಲಿ ಗೌರಿಯನ್ನು ಮಾಡಿ ಕುಂಕುಮದಿಂದ ಪೂಜಿಸಿ ಅರ್ಚಿಸಿದರೆ ಸಾಕು, ಜಗನ್ಮಾತೆ ರೂಪ ಗೋಚರಗೊಳ್ಳುತ್ತದೆ. ಹಾಗೆ ಮುಂದಿನ ಒಂದು ಅರ್ಥ. ಭದ್ರಮೂರ್ತಿ, ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿ. ಭದ್ರಮೂರ್ತಿ ಅಂದರೆ ಶ್ರೀಮಾತೆ ಲೋಕಕ್ಕೆಲ್ಲಕ್ಕೂ ಭದ್ರತೆಯನ್ನೊದಗಿಸುವ ಆ ದೇವಿ ಸ್ವತಃ ಮಂಗಳಮೂರ್ತಿ, ಮಂಗಳ ಸ್ವರೂಪಳೇ ಆಗಿ ಇರುವವಳು. ರಕ್ಷಣೆಯನ್ನೊದಗಿಸುವುದೇ ಆ ತಾಯಿಯ ಒಂದು ಕರ್ತವ್ಯ. ಭಕ್ತ ಸೌಭಾಗ್ಯದಾಯಿನಿ, ಆ ಜಗಜ್ಜನನಿ ತನ್ನನ್ನು ನಂಬಿದ ಅವರವರ ಶಕ್ತ್ಯಾನುಸಾರ, ನಾನು ಎಷ್ಟೊಂದು ಪೂಜೆಗಳಲ್ಲಿ ಹೇಳ್ತೀನಿ ವೀಕ್ಷಕರೇ, ಹೆಚ್ಚು ಏನೋ ಮಾಡಿ ಯಾರ ಹತ್ರನೋ ಇಸ್ಕೊಂಡು ಬಂದು ಅದೆಲ್ಲ ನಮ್ಮ ಶಕ್ತ್ಯಾನುಸಾರ ನಮ್ಮ ಸಂಸಾರದಲ್ಲಿ ಏನು ಇರುತ್ತೋ ಅದನ್ನು ಅರ್ಚಿಸಿ ನವವಿಧ ವಿವಿಧ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯ ಮಾಡದೆ ಹೋದರೂ ಪರವಾಗಿಲ್ಲ, ಪುಷ್ಪ ಪತ್ರೆ ಫಲ ಎನ್ನುವಂತೆ ಶಕ್ತ್ಯಾನುಸಾರವಾಗಿ ಪೂಜಾ ವಿಧಿಯನ್ನು ನಿರ್ವಹಿಸಿ ಮಾನಸಿಕವಾಗಿ ಷೋಡಶೋಪಚಾರ ಪೂಜೆ ಆದರೂ ಮಾಡಿ, ಪಂಚೋಪಚಾರ ಪೂಜೆಯನ್ನು ಮಾಡಿ ಆ ಶರಣಾಗತಿಯನ್ನು ಹೊಂದುವ ಭಕ್ತರ ಪಾಲಿನ ಸೌಭಾಗ್ಯದಾಯಿನಿಯಾಗಿ ಆ ತಾಯಿ. ಸೌಭಾಗ್ಯವೆಂದರೆ ಕೇವಲ ನಾವು ಅಂದ್ಕೊಳ್ತೀವಿ ನಮಗೆ ದುಡ್ಡು, ಬಂಗಾರ, ವಾಹನ ಇತ್ಯಾದಿ ಅಂತ. ಸೌಭಾಗ್ಯವೆಂದರೆ ಐಶ್ವರ್ಯ, ಬಲ, ಅಂದರೆ ಶಾರೀರಿಕವಾಗಿ ನಾವು ಸ್ಥಿರಗೊಳ್ತೀವಿ, ಹಾಗೆ ಮಾನಸಿಕವಾಗಿ ದೃಢವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ, ನೈತಿಕ ಬಲ ಇರುತ್ತೆ ನಮಗೆ, ಯಾವುದೇ ಭಯ ಇರಲ್ಲ ಆ ದೇವಿಯ ಒಂದು ಅನುಗ್ರಹ ನಮಗಿತ್ತು ಅಂದರೆ. ಕೀರ್ತಿ, ಸತ್ಕರ್ಮಗಳನ್ನು ಆಚರಿಸುವುದರಲ್ಲಿ ನಮಗೆ ಆಸಕ್ತಿ ಬೆಳೆದು ಆ ಮೂಲಕ ನಾವು ಲೋಕದಲ್ಲಿರ್ತಕ್ಕಂಥ ಯಾವುದೇ ಶಕ್ತಿಯನ್ನು ಲಭಿಸೋದಕ್ಕೆ ಸಾರ್ಥಕವಾಗುತ್ತೆ. ಸಂಪತ್ತು ಎಂದರೆ ಹಣ ಮಾತ್ರವಲ್ಲ, ಲೌಕಿಕ ವಸ್ತುಗಳನ್ನು ಸತತವಾಗಿ ಸತ್ಸಂಗ ಹಾಗೂ ದೇವರನ್ನು ಕುರಿತಾಗಿ ನಾವು ಚಿಂತನೆ ಮಾಡಬೇಕು. ಜಪ, ತಪ, ಮಂತ್ರಪಠಣೆ, ಎಲ್ಲಕ್ಕಿಂತ ಹೆಚ್ಚಾಗಿ ತೃಪ್ತಿ, ಸಂತೃಪ್ತಿ, ಆತ್ಮತೃಪ್ತಿ ಹೊಂದುವುದು ಇದೇ ಒಂದು ದೊಡ್ಡ ಸಂಪತ್ತು. ಜ್ಞಾನ ಎಂದರೆ ಬರೀ ಪುಸ್ತಕದ ಪಾಂಡಿತ್ಯ ಅಲ್ಲ, ಸ್ವತಃ ದೇವಿ ತತ್ವವನ್ನು ನಾವು ಧ್ಯಾನ ಮಾರ್ಗದಿಂದ ಅರಿತು ಅಧಿಕಾರವಾಣಿಯಿಂದ 10 ಜನಕ್ಕೆ ನಾವು 10 ಜನಕ್ಕೂ ಇಲ್ದಿದ್ರು ಒಬ್ರಿಗಾದ್ರೂ ಒಂದು ಆ ಧ್ಯಾನ ಮಾರ್ಗದಲ್ಲಿ ಒಂದು ಒಳ್ಳೆಯ ಪೂಜೆ ಪುನಸ್ಕಾರ ಆ ಬೋಧಿಸುವಂತೆ ನಮಗೆ ತಿಳುವಳಿಕೆ ಇರಬೇಕು. ಒಳ್ಳೆಯ ಮಾತುಗಳಲ್ಲಿ ತಿಳಿ ಹೇಳುವುದು, ಅವೆಲ್ಲ ಆ ಒಂದು ವಾಕ್ಚಾತುರ್ಯ, ಇವೆಲ್ಲವೂ ಆ ತಾಯಿ ಕೊಡ್ತಾಳೆ. ಈ ಒಂದು ಶ್ಲೋಕದಲ್ಲಿ ಇಷ್ಟು ಅರ್ಥ ಇದೆ ನಮಗೆ. ವೈರಾಗ್ಯ, ಬ್ರಹ್ಮ ಸತ್ಯಂ ಜಗನ್ನಿತ್ಯಂ ಎನ್ನುತ್ತಾ ಈ ಪ್ರಪಂಚದ ಚಟುವಟಿಕೆಗಳ ಬಗ್ಗೆ ತಾತ್ಕಾಲಿಕವಾಗಿ ನಾವು ವೈರಾಗ್ಯವನ್ನು ಏರ್ಪಡಿಸಿಕೊಂಡು ಸಂಸಾರಗಳನ್ನು ಅಧೋಗತಿಗೆಳೆಯುವುದು ಅಲ್ಲದೆ ಬಾಯಲ್ಲಿ ಬರೀ ವೇದಾಂತ ಹೇಳ್ತೀವಿ, ಅದನ್ನು ಹೇಳಿಕೊಂಡು ನಾವು ನಾವೇ ಸರಿಯಾಗಿ ನಡ್ಕೊಳ್ದೆ ಇನ್ನೊಬ್ರಿಗೆ ಏನು ಹೇಳೋಕ್ಕೆ ಹೋಗ್ತೀವಲ್ಲ, ಅದು ತಪ್ಪು ಅಂತ ಇಲ್ಲಿ ಹೇಳಿದ್ದಾರೆ. ನಿಜವಾದ ಜ್ಞಾನಕ್ಕೆ ದೂರವಾಗಿರುವುದು. ಅವರೆಲ್ಲ ಸುಮ್ಮನೆ ಬಾಯಲ್ಲಿ ಹೇಳ್ತಾ ಇರ್ತಾರೆ, ಅವನ್ನೇನು ಆಚರಣೆ ಮಾಡಲ್ಲ. ಹಾಗಾಗಿ ಅವರು ನಿಜವಾದ ಜ್ಞಾನಕ್ಕೆ ದೂರ ಆಗಿರ್ತಾರೆ. ಇಂತಹ ಆಕಾರ್ಯಗಳನ್ನು ಮಾಡದೆ ಈ ಶರೀರವನ್ನು ನೀಡಿದ ದೈವಕ್ಕೆ, ಆ ಒಂದು ಶಕ್ತಿಗೆ, ನಮಗೆ ಈ ಒಂದು ಮಾನವ ಶರೀರವನ್ನು ನೀಡಿರ್ತಕ್ಕಂಥ ದೈವಕ್ಕೆ ನಾವು ಕೃತಜ್ಞತೆಯನ್ನು ಅರ್ಪಿಸುತ್ತಾ ಶಾರೀರಿಕ ಸಂಬಂಧವಾದ ಇಹ ಸಂಬಂಧವಾದ ವಿಷಯಗಳಿಗೆ ಪ್ರಾಧಾನ್ಯತೆಯನ್ನು ಕೊಡದೆ ದೈವ ಸಂಬಂಧವಾದ ಪೂಜೆ, ವ್ರತ ಮುಂತಾದ ಕಾರ್ಯಕ್ರಮಗಳ ಬಗ್ಗೆ ನಾವು ಆಸಕ್ತಿ ಬೆಳೆಸಿಕೊಂಡು ಮಾನಸಿಕವಾಗಿ ಆ ದೇವರನ್ನು ನಾವು ಸಮೀಪಿಸಲು ಪ್ರಯತ್ನಿಸುವುದೇ ನಿಜವಾದ ವೈರಾಗ್ಯ. ಅವೆಲ್ಲವನ್ನೂ ಜಗನ್ಮಾತೆ ಕರುಣಿಸುತ್ತಾಳೆ. ನಾವು ಮಾಡಬೇಕಾದುದಿಷ್ಟೇ, ಆ ದೇವಿ ಪಾದಗಳಿಗೆ ಶರಣು ಹೋಗುವುದು. ಇದಿಷ್ಟು ವೀಕ್ಷಕರೇ, ಇದಿಷ್ಟು 41ನೇ ಶ್ಲೋಕದ ವಿವರಣೆ ವೀಕ್ಷಕರೇ. ತುಂಬ ಅರ್ಥಪೂರ್ಣವಾಗಿದೆ. ಎಲ್ಲರೂ ಈ ಶ್ಲೋಕವನ್ನು ಕೇಳಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೆ ಶೇರ್ ಮಾಡಿ.